ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ INTUC ಮಹಿಳಾ ಮುಖಂಡರಾದ ಸರ್ವಮಂಗಳ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅನೇಕ ಅಭಿಮಾನಿಗಳು ಹೂಗುಚ್ಛ ನೀಡಿ, ಕೇಕ್ ಕತ್ತರಿಸಿ, ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದರು.
ಹುಟ್ಟುಹಬ್ಬ, ಅನೇಕ ಅಭಿಮಾನಿಗಳು, ಫ್ರೆಂಡ್ಸ್ಗಳು, ಸ್ನೇಹಿತರು ಶುಭ ಕೋರ್ತಾ ಇದ್ದಾರೆ. ಇವತ್ತೇನ್ ಹೇಳ್ತೀರಾ ಮೇಡಮ್?
ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಎಲ್ಲ ಬೆಳಗಿಂದ ಬಂದು ಮನೆ ಹತ್ರ ತುಂಬಾನೇ ಜನ ಶುಭ ಕೋರಿದ್ದಾರೆ. ಆಫೀಸಲ್ಲೂ ಬಂದು ಶುಭ ಕೋರಿದ್ದಾರೆ. I N T U C ಆಫೀಸಲ್ಲಿ ಫ್ರೆಂಡ್ಸ್ಗಳು, ರಿಲೇಷನ್ಸು, ಸಂಬಂಧಿಗಳು ಎಲ್ಲರನ್ನು ಶುಭ ಕೋರಿದ್ದಾರೆ. ಅವ್ರಿಗೆಲ್ಲರಿಗೂ ಹೃತ್ ಹೃತ್ಪೂರ್ವಕ ಧನ್ಯವಾದಗಳು.
ಹಬ್ಬ ನನ್ನ ಜೊತೆ ಹನ್ನೊಂದನೇ ಹುಟ್ಟಿದಬ್ಬ. ಈ ಹನ್ನೊಂದು ವರ್ಷಗಳಲ್ಲಿ ಅವಳು ನನ್ನ ಸಂಗಾತಿಯಾಗಿ ನನ್ನ ಎಲ್ಲ ಕಷ್ಟ ಸುಖಗಳಲ್ಲಿ ಪಾಲ್ಗೊಂಡು ನನ್ನ ಹಿತೈಷಿಯಾಗಿರುವುದು ನನ್ನ ಅದೃಷ್ಟ. ಹಾಗಾಗಿ ಅವರಿಗೆ ನನ್ನ ಮನಸ್ಪೂರ್ವಕವಾಗಿ ದೇವರು ಇನ್ನೂ ಅವರಿಗೆ ಹೆಚ್ಚಿನ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಹೀಗೆ ಮುಂದೆ ಮುಂದಿನ ದಿನಗಳಲ್ಲೂ ಕೂಡ ನನ್ನ ಹಿತೈಷಿಯಾಗಿ ನನ್ನನ್ನು ಕಾಪಾಡಲಿ ಎಂದು ಹಾರೈಸ್ತೇನೆ.
ಸರ್, ಇವತ್ತು ಅಭಿಮಾನಿಗಳು ಬಂದಿದ್ರು, ತುಂಬಾ ಅಭಿಮಾನಿಗಳು ಬಂದು ಶುಭ ಕೋರಿದ್ದಾರೆ. ನೀವು ನೀವೇನ್ ಹೇಳ್ತೀರಾ ಸರ್?
ನಮ್ಮ I N T U C ಅಭಿಮಾನಿಗಳು ಎಲ್ಲರೂ ಬಂದು ಶುಭ ಹಾರೈಸಿದ್ರು. ಹಾಗಾಗಿ ನಮ್ಮ ಇಡೀ ಕಾಂಗ್ರೆಸ್ ಭವನದಲ್ಲಿರೋ ಎಲ್ಲ ಕಾರ್ಯಕರ್ತರು ಬಂದು ಅವರಿಗೆ ಶುಭ ಹಾರೈಸಿದರು. ರಾಜ್ಯಾಧ್ಯಕ್ಷರಾದ ಡಿ ಲಕ್ಷ್ಮೀ ವೆಂಕಟೇಶ್ ಅವರು ಅವರ ಆ, ಕ- ನಮ್ಮ ಪತ್ನಿಯ ಕ- ಹುಟ್ಟುಹಬ್ಬವನ್ನು ಆಚರಿಸಬೇಕೆಂದು ತಿಳಿಸಿರ್ತಾರೆ.